ನನಗೂ ಹೊಟ್ಟೆ ಉರಿತಾ ಇಲ್ವಾ?
ತಿಂಡಿ ಮಾಡ್ಬೇಕು.
ಮಾಡೋಗಿ.
ಅದು ಕಟ್ ಮಾಡಿ.
ನನ್ನ ಮಕ್ಕಳು ಬೇಗ ಮಾಡ್ಬಿಟ್ರೆ ಏನು ಉತ್ತಮ ಕೊಟ್ಬಿಡ್ತಾರ ನನಗೆ.
Good morning friends, welcome to A V Kannadiga channels. Actually ನಿಮಗೆ ತಮ್ಮಲೈನ್ ನೋಡ್ತಿದ್ದಂಗೆ ಅರ್ಥ ಆಗಿರುತ್ತೆ ಏನಾಯಿತು ಅಂತ. ಬಿಗ್ ಬಾಸಲ್ಲಿ ನಿನ್ನೆ ರಜತ್ ಅವ್ರಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ. ಸೊ ಆ ವಿಷಯಕ್ಕಾಗಿ ಅವರು ಫುಲ್ಲು ಬರ್ನೌಟ್ ಆಗಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇವತ್ತಿನ ದಿನದಲ್ಲಿ ಅವರು ತರಕಾರಿನ ಹೆರ್ಚ್ಕೊಡಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ. ಸೊ ಇದು ಒಂಥರ ನೋಡೋದಕ್ಕೆ ಕಾಮಿಡಿ ಆಗಿದ್ರು ಕೂಡ, ಬಟ್ ಬೇರೆಯವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅವರಿಗೆ ಕಳಪೆನ ಕೊಟ್ಟಿದ್ದಕ್ಕೆ ಅವರು ತುಂಬಾ ಕೋಪ ಮಾಡಿಕೊಂಡು ನಾಳೆಯಿಂದ ನನ್ನ ಒರಿಜಿನಲ್ ಆಟ ಏನು ಅಂತ ತೋರಿಸ್ತೀನಿ ಅಂತ ಬೇರೆ ಹೇಳಿದ್ರು. ಬಟ್ ಆದರೆ ಇವಾಗ ಅವರು ಆಟ ಆಡ್ತಾ ಇಲ್ಲ, ಎಲ್ಲರನ್ನೂ ಆಟ ಆಡಿಸ್ತಾ ಇದ್ದಾರೆ. ಏನು ಅಂದರೆ ತರಕಾರಿ ಹೆರ್ಚ್ಕೊಡ್ದೇನೆ ಸುಮ್ಮನೆ ಸತಾಯಿಸ್ಕೊಂಡು ಯಾರಿಗೂ ಕೂಡ ಅಡುಗೆ ಮಾಡೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಸೊ ಇದು ಅವ್ರು ಮಾಡ್ತಾ ಇರೋದು ಸರಿನಾ ತಪ್ಪಾ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಅವರು ಮಾಡಿರುವಂಥ ಮಿಸ್ಟೇಕ್ಸ್ಗಳಿಂದನೇ ಅವರಿಗೆ ಕಳಪೆನ ಕೊಟ್ಟಿರೋದು. ಅದನ್ನು ಅವರು ಅರ್ಥ ಮಾಡ್ಕೊಳ್ಳದೇನೆ ಅದನ್ನು ರಿವೆಂಜ್ ಆಗಿ ತಗೊಳ್ತಾ ಇದ್ದಾರೆ ನಮ್ಮ ರಜತ್ ಅವರು. ಇದು ಯಾವ ಥರ ಸರಿ, ಇದು ಎಷ್ಟು ಸರಿ, ಇದಕ್ಕೆ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವ್ಯೂ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you friends.